Hi hello friends, Sindhu ಕಿಚನ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು
ಉಪ್ಮಾ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ ಮೀಡಿಯಮ್ ಸೈಜ್ ಎರಡು ತಗೊಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತು ದೊಡ್ಡ ಸೈಜ್ ಒಂದು ಟೊಮೆಟೊ ತಗೊಳ್ಳಿ. ಒಗ್ಗರಣೆಗೆ ಅರ್ಧ ಗ್ಲಾಸ್ ಎಣ್ಣೆ, ಒನ್ ಟೀ ಸ್ಪೂನ್ ಸಾಸಿವೆ, ಕಾಲು ಕಪ್ಪಾಗಷ್ಟು ಕಡಲೆ ಬೀಜ ಮತ್ತು ಕರಿಬೇವು ಹತ್ತೆಲೆಯಷ್ಟು, ಎರಡು ಟೀ ಸ್ಪೂನ್ ಕಡಲೆಬೇಳೆ, ನಾಲ್ಕು ಒಣಮೆಣಸಿನ್ಕಾಯಿ. ಇದು ಖಾರ ಇದೆ, ಸೊ ನಾಲ್ಕು ತಗೊಂಡಿದ್ದು, ನೀವು ನೋಡಿ ತಗೊಳ್ಳಿ. ಒಂದು ಕಪ್ ಆಗೋಷ್ಟು ರವೆ. ಈಗ ರವೆ ಹುರ್ಕೊಬೇಕು. ರವೆ ಹಾಕಿದ್ಮೇಲೆ ಎಣ್ಣೆ ಸ್ವಲ್ಪ ಹಾಕಿ, ಎಣ್ಣೆ ಹಾಕಿದ್ದಾದಮೇಲೆ ಒಂದು ಐದು ನಿಮಿಷಗಳ ಕಾಲ ಹುರಿದ್ರೆ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಆಗಬೇಕು. ಈ ಥರ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಮತ್ತು ಒಗ್ಗರಣೆಗೆ ಹಾಕೋಣ. ಎಣ್ಣೆ ಹಾಕಿ, ಎಣ್ಣೆ ಹಾಕಾದ್ಮೇಲೆ ಸಾಸಿವೆ ಚಿಟಪಟ ಅಂದಮೇಲೆ ಮತ್ತು ಕಡಲೆಬೇಳೆ ಹಾಕಿ, ಕರಿಬೇವು ಹಾಕಿ, ಕರಿಬೇವು ಹಾಕಿದ ಮೇಲೆ ಕಡಲೆ ಬೀಜ ಹಾಕಿ ಒಂದು ಮಿನಿಟ್ ಫ್ರೈ ಆಗಲಿ. ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ, ಹಾಕಿದ್ಮೇಲೆ ಈರುಳ್ಳಿ ಹಾಕಿ ಒಂದು ಎರಡು ಮೂರು ನಿಮಿಷ ಫ್ರೈ ಆದಮೇಲೆ ಈಗ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಹಾಕಿದ್ಮೇಲೆ ಉಪ್ಪು ಸ್ವಲ್ಪ ಹಾಕಿ, ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಸೊ ನೋಡಿ, ಈ ಥರ ಸ್ಮ್ಯಾಶ್ ಆದಮೇಲೆ ಒಂದು ಕಪ್ಗೆ ಎರಡು ಕಪ್ ಆಗೋಷ್ಟು ನೀರು ಹಾಕಿ. ನಿಮ್ಗೆ ಇನ್ನು ಸ್ವಲ್ಪ ನೀರು ನೀರಕ್ಕೆ ಇರಬೇಕಂದ್ರೆ ಮೂರು ಕಪ್ ಆಗೋಷ್ಟು ನೀರು ಹಾಕಿ. ಮತ್ತು ರವೆ ಹಾಕ್ಕೊಂಡು ಕಲಿಸ್ತಾ ಇರಬೇಕು, ಇಲ್ಲ ಉಂಡೆ ಕಟ್ಟಿಬಿಡುತ್ತೆ. ನೋಡಿ, ಈ ಥರ ಕುದಿಯೋವಾಗ ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಹಾಕಿದ್ಮೇಲೆ ಒನ್ ಟೈಮ್ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ತುಂಬ ರುಚಿಕರವಾದ ಉಪ್ಪಿಟ್ಟು ಎರಡು ನಿಮಿಷದಲ್ಲಿ ರೆಡಿಯಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.